ನಮಸ್ಕಾರ ಸ್ನೇಹಿತರೆ, ಅಮೆರಿಕದ ಫ್ಯಾಷನ್ ಡಿಸೈನರ್ ವೆರಾ ವಾಂಗ್ ಅವರಿಗೆ 74 ವರ್ಷ. ಆದರೆ ಆಕೆ ಎಷ್ಟು ಸುಂದರಿಯೋ ಅಷ್ಟೇ ಆಕರ್ಷಕವಾಗಿದ್ದಾರೆ. ಅವರನ್ನ ನೋಡಿದವರು ಯಾರೇ ಆದರೂ ಆಕೆಯ ವಯಸ್ಸು ಕೇಳಿದ ತಕ್ಷಣ ಅಚ್ಚರಿ ಪಡುತ್ತಾರೆ. ಯಾರೇ ಆದರೂ ಅವರಿಗೆ ಇಷ್ಟು ವಯಸ್ಸಾಗಿದೆ ಎಂದು ನಂಬುವುದಿಲ್ಲ. ಪ್ರಸ್ತುತ ಲೈಫ್ ಸ್ಟೈಲ್ಗೆ ಅನುಗುಣವಾಗಿ ಕೇವಲ 50 ವಯಸ್ಸು ತುಂಬುತ್ತಿದ್ದಂತೆ ಬಹುತೇಕ ಮಂದಿ ವಯಸ್ಸಾದವರಂತೆ ಕಾಣುತ್ತಾರೆ. ಎಷ್ಟೇ ಮೇಕಪ್ ಮಾಡಿದರೂ ಸುಕ್ಕುಗಟ್ಟಿದ ಚರ್ಮವನ್ನ ಮರೆಮಾಚುವುದು ಸುಲಭವಲ್ಲ. ವಿಶೇಷವಾಗಿ ಕುತ್ತಿಗೆ, ಕೈಗಳಲ್ಲಿ ವಯಸ್ಸಾದವರಂತೆ ಸ್ಪಷ್ಟವಾಗಿ ಕಾಣುತ್ತವೆ. ಆದರೆ ಈ ಅಜ್ಜಿಯ ವಯಸ್ಸಿನ ಹೆಂಗಸನ್ನ ಹಾಗೆ ನೋಡಿದರೆ ಒಮ್ಮೆ ದಂಗಾಗುತ್ತೀರಿ. ಇದು ಹೇಗೆ ಸಾಧ್ಯ ಎಂದು ಆಶ್ಚರ್ಯ ಪಡಬೇಡಿ. ಆ ರಹಸ್ಯವನ್ನ ಆಕೆಯ ಮಾತಿನಲ್ಲೇ ಕೇಳಿ. ಮೇ 27ರಂದು ವೆರಾ ವಾಂಗ್ ಅವರು ಈಜುಕೊಳದ ಬಳಿ ಬಿಳಿ ಈಜುಡುಗೆ ಧರಿಸಿರುವ ಫೋಟೋಗೆ ಪೋಸ್ಟ್ ನೀಡಿದ್ದಾರೆ. ಇದನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದು, ಆಕೆ ಬ್ಲ್ಯಾಕ್ ಸನ್ ಗ್ಲಾಸ್ ಧರಿಸಿದ್ದಳು. ವಯಸ್ಸು 74 ಆದರೂ ವಾಂಗ್ ಈ ಫೋಟೋದಲ್ಲಿ ತುಂಬಾ ಚಿಕ್ಕ ಹುಡುಗಿಯಂತೆ ಕಾಣುತ್ತಿದ್ದಾರೆ. ಈಕೆಯ ಫೋಟೋ ನೋಡಿ ಅನೇಕರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಕೆಲವರು ಸೌಂದರ್ಯದ ಗುಟ್ಟೇನು ಎಂದು ಪ್ರಶ್ನಿಸುತ್ತಿದ್ದಾರೆ. ಇದಲ್ಲದೆ ಆಕೆಯ ಕೂದಲು ಕೂಡ ಬಿಳಿಯಾಗಿಲ್ಲ. ಆದರೆ ಮಾಧ್ಯಮದ ಸಂದರ್ಶನದಲ್ಲಿ ವಾಂಗ್ ತನ್ನ ಕೂದಲಿಗೆ ಕಪ್ಪು ಬಣ್ಣ ಹಚ್ಚುವುದನ್ನ ಒಪ್ಪಿಕೊಂಡಿದ್ದಾರೆ. ಆದರೆ ಆಕೆಯ ತ್ವಚೆ ಮಾತ್ರ ಯುವತಿಯಂತೆ ಕಾಣುತ್ತದೆ. 74ರ ವಯಸ್ಸಲ್ಲಿ ಇಂತಹ ಬಿಗಿ ತ್ವಚೆ ಕಾಪಾಡಿಕೊಂಡಿರುವುದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಖ್ಯಾತ ಫ್ಯಾಷನ್ ಡಿಸೈನರ್ ಆಗಿರುವ ವಾಂಗ್ ಅವರ ಸೌಂದರ್ಯದ ಗುಟ್ಟೇನು ಎಂದು ಹಲವು ಮಾಧ್ಯಮಗಳು ಕೇಳಿದಾಗ, ನಾನು 19 ವರ್ಷ ವಯಸ್ಸಿನಿಂದಲೂ ಫ್ಯಾಷನ್ ಜಗತ್ತಿನಲ್ಲಿ ಇದ್ದೇನೆ. ಯಾವತ್ತೂ ಯೌವನದ ಬಗ್ಗೆ ಯೋಚಿಸಲಿಲ್ಲ. ಏಕೆಂದರೆ ನಾನು ಪ್ರತಿನಿತ್ಯ ಪ್ರಪಂಚದ ಸುಂದರ ಮಹಿಳೆಯರ ಜೊತೆ ಕೆಲಸ ಮಾಡುತ್ತೇನೆ. ಅವರನ್ನು ನೋಡಿ ಉತ್ಸಾಹದಿಂದ ಕೆಲಸ ಮಾಡುವುದರಿಂದ ತಾನು ಇನ್ನೂ ಯಂಗ್ ಆಗಿ ಕಾಣುತ್ತೇನೆ. ಜೊತೆಗೆ ಸಾಕಷ್ಟು ನಿದ್ರೆ ಮಾಡುತ್ತೇನೆ ಮತ್ತು ಪ್ರಕಾಶಮಾನ ಸೂರ್ಯನ ಕಿರಣಗಳಿಂದ ದೂರ ಉಳಿಯುತ್ತೇನೆ. ಸಂಜೆ ವೋಡ್ಕಾ ಪಾನೀಯವನ್ನ ಸೇವಿಸುವುದು ತನ್ನ ಯೌವನದ ರಹಸ್ಯ ಎಂದು ವೇರಾ ತಿಳಿಸಿದ್ದಾರೆ. ಸೆನ್ಸ್ ಮತ್ತು ವಯಸ್ಸಿಗೆ ಮೀರಿದ ಸೌಂದರ್ಯದಿಂದಾಗಿ ಅನೇಕರನ್ನ ಆಕರ್ಷಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.